ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಸೊ ಈಗ ನಮ್ಮ ಜೊತೆ ಇದ್ದಾರೆ Magne ಅನ್ನೋ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದಾರೆ, ಆ ಚಿತ್ರದ ಹೀರೋ ಇದ್ದಾರೆ ಸಂತೋಷ್ ಅವರು. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಹಾಯ್ ಸರ್, ಹೇಗಿದ್ದೀರಾ?
ಆಯ್ತು ಸರ್. ಓ ಸೂಪರ್ ಸರ್, ನೀವು ನೀವು ಹೇಗಿದ್ದೀರಾ?
Magne ಅನ್ನೋದೊಂದು ಆಲ್ಬಮ್ ಸಾಂಗ್ ರಿಲೀಸ್ ಆಗಿದೆ. ಸೊ ಕೇಳಕ್ಕೆ ನಾವೆಲ್ಲ ಕೇಳಿದ್ವಿ, ಮೀಡಿಯಾದವರು ತೋರಿಸಿದ್ರ, ಚೆನ್ನಾಗಿತ್ತು.
ಓಕೆ
ಒಂದು ಒಳ್ಳೆ ರಗಡ್ ಮಾಸ್ ಲುಕ್, ಆಲ್ ಮಾಸ್ ವೈಬಲ್ ಕಾಣ್ತಾ ಇದೆ. ಹೇಳಿ ಅದ್ರ ಬಗ್ಗೆ ಹೇಳಿ ಸರ್.
ಸರ್, Magne ಅನ್ನೋದು ಒಂದು <laughs> ನಮ್ಮ ಅದೇ ಅವಾಗಿಂದ ಅದೇ ಹೇಳ್ತಾರೆ, ಒಂದು ಇನ್ಸಿಡೆಂಟ್ ನನ್ನ ಲೈಫಲ್ಲಿ ಬಂದಿರೋ ಒಂದು ಇನ್ಸಿಡೆಂಟ್ ಅದು Magne ಅದು. ಸೊ ಇವತ್ತಿನ ಔಟ್ಪುಟ್ ಬಂದಿದೆ, ಅದಕ್ಕೆಲ್ಲರೂ ತುಂಬ ಸಪೋರ್ಟ್ ಮಾಡಬೇಕು. ಏನಂದರೆ ನಾವೇನೋ ಹೇಳ ಹೇಳೋಕೆ ಹೊರಟಿದ್ದೀವಿ, ಅದು ಅದರಲ್ಲಿದೆ, ಅದನ್ನು ಎಲ್ಲರೂ ನೋಡ್ಬೇಕು ಅದನ್ನು. ಮತ್ತು ಇನ್ನೊಂದು ಏನಂದರೆ, ಇವಾಗ ನನಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ನಮ್ಮ cameraman sir, editor sir, poster design sir, ಮತ್ತು ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ಸು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸಪೋರ್ಟ್ ಮಾಡಿ ಇವತ್ತು ಈ ಮಟ್ಟಕ್ಕೆ ಬರೋಕ್ಕೆ ಕಾರಣನೇ ನನ್ನ ಟೆಕ್ನಿಷಿಯನ್ಸ್. ಸೊ ಅವ್ರು ಅವರಿಂದನೇ ಇವತ್ತು ಇಲ್ಲಿ ಇದೊಂದು ಔಟ್ಪುಟ್ ಇಲ್ಲಿ ಬಂದು ನಿಂತಿದೆ. ಆ ಜೊತೆಗೆ ಒಂದು ಆ ವಾಲ್ ವಾಲಿಸ್ ಪ್ರೊಡಕ್ಷನ್ ಹೌಸ್ಗೆ ಒಂದು ಪವರ್ ಇದೆ. ಆ ಪವರ್ ನನಗೆ ಇವತ್ತಿನ ಸಪೋರ್ಟ್ ಮಾಡಿದ್ವಿ. ಓಕೆ, ನಾನು ಇಲ್ಲಿವರೆಗೂ ಬಂದಿದ್ದೀನಿ.
ಸರ್, ಎಲ್ಲರೂ ಆಲ್ಬಮ್ ಸಾಂಗ್ ಅಂದ್ರೆ love album song, love story ಇದು ಆ ಥರ ಎಲ್ಲ ಮಾಡ್ತಿರ್ತಾರೆ. ನಿಮಗೆ ಮಾಸ್ತೆ ಮಾಡಬೇಕು ಅಂತ ಏನಕ್ಕೆ ಅನಿಸ್ತು ಸರ್?
ಸರ್, ಏನಂದರೆ ಇವಾಗ ನಾವು ಎಲ್ಲನೂ ಒಂದೇ ಥರ ಮಾಡ್ತಾ ಇದೀವಲ್ಲ, ಸೊ ನಾನು ಮಾಡಿದ್ದೀನಿ. ಸೊ ಎಲ್ಲ ಒಂದೇ ಥರ ನಾನು ಒಂದೇ ಥರ ಮಾಡಿದ್ದೆ. ಸೊ ಆಮೇಲೆ ಹೋಗ್ತಾ ಗೊತ್ತಾಗುತ್ತೆ, ಕಲಿತು ಕಲಿಕೆ ಅಂತಾರೆ ಅದನ್ನು. ಸೊ ಓಕೆ, ಇದು ಒಂದೇ ಥರ ಬೇಡ, ಬೇರೆ ಪ್ಯಾಟರ್ನ್ ಮಾಡೋಣ ಅಂದಾಗ ಓಕೆ, ನನ್ನ ನಿಜ ಜೀವನದಲ್ಲೇ ಒಂದು ಇನ್ಸಿಡೆಂಟ್ ಇದೆಯಲ್ಲ, ಅದನ್ನೇ ತಗೊಂಡು ಅದ್ರ ಜೊತೆಗೆ ಪ್ಯಾಟರ್ನ್ ಚೇಂಜ್ ಮಾಡೋಣ. ಪ್ಯಾಟರ್ನ್ ಚೇಂಜ್ ಮಾಡಿಬಿಟ್ಟು ನಾವು ಇದು ಏನಕ್ಕೆ ಮಾಡಿದಂದರೆ, ಸೊ ನಾವೆಲ್ಲರೂ ಇದೀವಿ ಒಂದು ಇಂಡಸ್ಟ್ರಿಗೆ ಎಂಟ್ರಿ ಕೊಡೋಕೆ ಮುಂಚೆ. ಇವಾಗ ನಾವು ಸಿನಿಮಾ ಮಾಡ್ಬೋದು ಸಡನ್ನಾಗೆ, ಮಾಡೋದು ಯಾರಿಗೆ ಏನು ಅಂತ ಗೊತ್ತಾಗಲ್ಲ. ಅವಾಗ ಒಂದು ಪ್ರಮೋಷನ್ ಮಾಡೋ ಬದಲು ಒಂದು ಸಣ್ಣದಾಗಿ ಫಸ್ಟು ಸ್ಟಾರ್ಟ್ ಮಾಡಿ, ಆಮೇಲೆ ಒಂದು ಸಿನಿಮಾದಲ್ಲಿ ಬಂದಾಗ ಓಕೆ ಒಂದು ಸಣ್ಣ ಈ ಥರ ಮಾಡಿದೀವಿ, ಒಂದು ಸಿನಿಮಾ ಮಾಡ್ತಾಯಿದ್ದಾರೆ, ಓ ಮಾಡಿದ್ರು ಅಂತ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಪ್ರೊಡಕ್ಷನ್ ಗೊತ್ತಾಗ್ಲಿ ಜನಕ್ಕೆ ಅಂದ್ಬಿಟ್ಟು ಇದು ಸಾಂಗ್ ಮಾಡಿದ್ದು.
ಸರ್, ನಿಮ್ಮದು ಏಜ್ ಚಿಕ್ಕದಾಗಿರ್ಬೋದು, ನೋಡೋಕೆ ಚಿಕ್ಕವ್ರ ಥರ ಕಾಣ್ತೀವಿ, ಬಟ್ ದೊಡ್ಡ ದೊಡ್ಡ ಕೆಲಸಗಳು ಮಾಡಿದ್ರೆ ಅಲ್ಲಿ ಎರಡೆರಡು ಡಬಲ್ ಆ್ಯಕ್ಟಿಂಗ್ ಮಾಡಿದ್ರಾ?
ಹಾಂ ಸರ್. ಸೊ ಅದೇ ಸಾಂಗ್ ನೋಡಿದ್ರ ಸರ್ ನೀವು?
ನಾವು ನೋಡಿ
ಓಕೆ. ಸೊ ಇವತ್ತು ಇವತ್ತೇನು ನೀವೆಲ್ಲ ನಾವೆಲ್ಲ ಇಲ್ಲಿದ್ದು ಎಲ್ಲ ಇದು ಇವ್ರು ನಮ್ಮ ಮೇನ್ ಟೀಮ್ ಇರೋ. ಸೊ ಇವರು ಸಂತೋಷ್ ಸರ್ ಅವರು. ಸೊ ಅವ್ರ ಕಡೆಯಿಂದ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸಪೋರ್ಟ್ಗಿಂತ ಬೇರೆ ಥರನೇ ನನಗೆ ಬೇಕಾಗಿರೋ ವೇಲಿ ಸಿನಿಮಾಗೆ ಏನು ಬೇಕೋ ಅದೆಲ್ಲ ನನಗೆ ಕೊಟ್ಟಿದ್ದಾರೆ. ಸೊ ಹಂಗಾಗಿ ನನ್ನ ಕಡೆಯಿಂದ ನಾನು ಎಷ್ಟಾಗುತ್ತೋ ಅಷ್ಟು ನಾನು ವರ್ಕ್ ಮಾಡಿ ಸೊ ಅವ್ರು ಕೇಳಿರೋ ಔಟ್ಪುಟ್ನ ಕೊಟ್ಟಿದ್ದೀನಿ ಅಂತ ನಾನು ಅನ್ಕೊತಾ ಇದ್ದೀನಿ. ಸೊ ಆ್ಯಂಡ್ ಎಲ್ಲರೂ ನೀವು ಸಾಂಗ್ ನೋಡಬೇಕು, ನೋಡಿ ಏನು ಅನ್ನಿಸ್ತು ಅಂತ ಕಂಪಲ್ಸರಿ ನೀವೆಲ್ಲರೂ ರೆಸ್ಪಾನ್ಸ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ ಸರ್.
ಸರ್, ನೀವು ಏನೇನು ಮಾಡಿದ್ರಿ ಅನ್ನೋದು ಒಂಚೂರು ಇಂಟ್ರೊಡಕ್ಷನ್ ಕೊಡಿ ನಮ್ಮ ಆಡಿಯನ್ಸ್.
ನಮಸ್ತೆ, ನನ್ನ ಹೆಸರು ಧ್ರುವ ಅಂತ ಹೇಳಿ. ಈ ಸಾಂಗಿಗೆ ಮ್ಯೂಸಿಕ್ ಕಂಪ್ಲೀಟ್ ಕಂಪೋಸಿಷನಿಂದ ಹಿಡಿದು ಮ್ಯೂಸಿಕ್ ಪ್ರೊಡಕ್ಷನ್ ಅರೇಂಜ್ಮೆಂಟ್ ಎಲ್ಲ ನಾನೇ ಮಾಡಿರೋದು. ಸೊ ನನಗೆ ಚಾನ್ಸು ಅಂತ ಆಪರ್ಚುನಿಟಿ ಅಥವಾ ಇನ್ಸ್ಪೈರು ಎಲ್ಲ ಮಾಡಿರೋದು ಸಂತೋಣನೇ ನನಗೆ ಈ ಸಾಂಗ್ ಮೇಲೆ. ಸೊ ತುಂಬ ಖುಷಿ ಇದೆ. ಬಟ್ ಯಾವತ್ತೂ ಬೌಂಡ್ರೀಸ್ ಹಾಕಿಲ್ಲ, ಇಷ್ಟೇ ಹೀಗೆ ಬರಬೇಕು ಅಂತ. ಯಾವತ್ತೂ ಒಂದು ಕ್ರಿಯೇಟಿವ್ ಸ್ಪೇಸಿಗೆ ಬಿಡ್ತಾರೆ, ನೀನು ಏನಾದರೂ ಮಾಡು, ಮಾಡಿ ನನಗೆ ಕಳಿಸು, ನಾನು ನೋಡ್ತೀನಿ ಅಂತ ಹೇಳಿ. ಮತ್ತು ಅವ್ರಿಗೆ ಒಂದು ಒಳ್ಳೆ ಅದನ್ನು ಗ್ರಾಸ್ಪ್ ಮಾಡ್ಕೊಳ್ಳೋ ಇಯರ್ಸ್ ಕೂಡ ಇದೆ. ಲೈಕ್ ಹೊಸ ಥರ ಏನಾದ್ರು ಟ್ರೈ ಮಾಡಿದ್ರೆ, ಏನಾದರೂ ಕ್ವರ್ಕಿಯಾಗಿ ಅಥವಾ ತುಂಬ ಏನೋ ಡಿಫ್ರೆಂಟಾಗಿ ಕೇಳಿಸ್ತಾ ಇದ್ರೆ ಅವ್ರು ಅದನ್ನು ಅಕ್ಸೆಪ್ಟ್ ಮಾಡ್ಕೊತಾರೆ. ಚೆನ್ನಾಗಿದೆ, ಇದು ಖಂಡಿತ ವರ್ಕ್ ಆಗುತ್ತೆ, ವರ್ಕ್ ಆಗಲ್ಲ ಅನ್ನೋ ಒಂದು ಐಡಿಯಾ ಇದೆ ಅವರಿಗೆ. ಹಂಗಾಗಿ ನನಗೆ ಕಂಪ್ಲೀಟ್ ಫ್ರೀಡಮ್ ಕೊಟ್ಟು ಮ್ಯೂಸಿಕ್ ಮಾಡೋಕ್ಕೆ ಅಂತ ಹೇಳಿ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ರಿಲೀಸ್ ಆಗಿದೆ ಆಲ್ರೆಡಿ ಸಾಂಗು, ಎಲ್ಲರೂ ನೋಡಿ ಹೇಗಿದೆ ಅಂತ ಹೇಳಿ ಹೇಳಬೇಕು, ಸಪೋರ್ಟ್ ಮಾಡಬೇಕು ಅಂತ ಹೇಳ್ತೀನಿ.
ಎಷ್ಟು ಚಾಲೆಂಜಿಂಗ್ ಇತ್ತು ಸರ್ ಇದು? ಚಾಲೆಂಜಿಂಗ್ ಅಂತ ಎಲ್ಲ ಅನ್ಸಿತ್ತು?
ನನಗೆ ಚಾಲೆಂಜಿಂಗ್ ಅಂತ ಅನಿಸಿದ್ದು, ನಮಗೊಂದು ಸೌಂಡ್ ಬೇಕಿತ್ತು ಪ್ರಾಪರಾಗಿ. ಆ ಮಗನೇ ಅಂತ ಹೇಳೋ ಟೈಟಲಿಗೆ ಮತ್ತು ಆ ಒಂದು ಕಾನ್ಸೆಪ್ಟಿಗೆ ನಮಗೊಂದು ಪ್ರಾಪರ್ ಒಂದು ಸೌಂಡ್ಸ್ಕೇಪ್ ಬೇಕಿತ್ತು. ಯಾವ್ದ್ರ ಸುತ್ತ ನಾವೊಂದು ಒಂದು ಸಾಂಗನ್ನು ಬಿಲ್ಡ್ ಮಾಡ್ತೀವಿ ಅಂತ ಹೇಳಿ ಆ ಸೌಂಡ್ ಹುಡ್ಕೋದ್ರಲ್ಲಿ ಒಂದು ಸ್ವಲ್ಪ ಚಾಲೆಂಜಿಂಗ್ ಅನ್ನಿಸ್ತು. ಅದು ಸಿಕ್ಕಿದ ಮೇಲೆ ಸಖತ್ ಮಜಾ ಮಾಡಿದ್ವಿ. ನಾನು, ಮಾರುತಿ ಸರ್ ಎಲ್ಲ ಒಂದು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಪಾಪ್ಕಾರ್ನ್ ತಿನ್ಕೊಂಡು ಬೀಟ್ಸಿಗೆಲ್ಲ ವೈಬ್ ಮಾಡ್ತಾ ತುಂಬ ಮಜಾ ಮಾಡಿದ್ವಿ ಸಾಂಗ್ ಮಾಡ್ತಾ.
ಸರ್, ಹಾಗೆ ಅವ್ರಿಗೆ ಸರ್ ನಿಮ್ಮ ವರ್ಕ್ ಬಗ್ಗೆ ಪೋಸ್ಟರ್.
ನಮಸ್ತೆ, ಪ್ರಸನ್ನ ಅಂತೇಳಿ ಕಿಂಗ್ಸ್ ರೂಮ್ ಸ್ಟುಡಿಯೋಯಿಂದ. ಪೋಸ್ಟರ್ ಡಿಸೈನು ಸಂತೋಷ್ ಸರ್ ಬಂದು ಹೇಳಿದ್ರು, ಹಿಂಗೆ ಹಿಂಗೆ ಮಗನೇ ಅಂತ ಟೈಟಲ್, ಮಗನೇ ಅಂತ ಈ ಹೊಸ ಥರ ಇದೆಯಲ್ಲ ಅಂತ ಅನ್ನಿಸ್ತು ಅವಾಗ. ಅವಾಗ ಆ ಟೈಟಲ್ ತಕ್ಕನಾಗೆ ಪೋಸ್ಟರ್ ಡಿಸೈನ್ಗಳು ಬೇಕು, ಮಾಡಬೇಕು ಅಂತ ಕೇಳಿದಾಗ, ಇಲ್ಲ ಇದು ಬೇರೆ ಥರನೇ ಮಾಡಬೇಕು ಅಂದ್ಬಿಟ್ಟು ಸಿನಿಮ್ಯಾಟಿಕ್ಕಾಗಿ ಫುಲ್ಲು ಕ್ಲೀನಾಗಿ ಮಾಡಿಕೊಟ್ಟಿದ್ದು.
ಇಲ್ಲ, all the best for the Wallis Flix. ನಮಗೆ ಸೆಲ್ಫ್ ಆಲ್ the best ಇದೆ ಆ್ಯಕ್ಚುಲಿ. ಏನೋ ಹೊಸ ಪ್ರಯತ್ನ ನಮ್ಮ ವಾಲಿಸ್ ಫ್ಲಿಕ್ಸಿಂದ. ಸೊ ನೆಕ್ಸ್ಟ್ ಇನ್ನು ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ಗಳು ಎಲ್ಲ ನೆಕ್ಸ್ಟ್ ಇನ್ನು ಸ್ವಲ್ಪ ದೊಡ್ಡದಾಗಿನೇ ಇನ್ನೂ ಎಲ್ಲ ಮಾಡ್ತಿದ್ದೀವಿ. ಸೊ ನಿಮ್ಮ ಸಪೋರ್ಟು, ಜನ ಸಪೋರ್ಟ್ ಎಲ್ಲ ಇರಲಿ. ಆಲ್ರೆಡಿ ಸಾಂಗ್ ರಿಲೀಸ್ ಆಗಿದೆ ಟುಡೇ. ಸೊ ಎಷ್ಟಾಗುತ್ತೆ ಅಷ್ಟು ವ್ಯೂಸು, ಶೇರ್ಸು ಎಷ್ಟಾಗುತ್ತೆ ನಿಮ್ಮ ಕಡೆಯಿಂದ, almost all public support, main public support ಬೇಕಾಗಿರೋದು ನಮಗೆ. ಅದನ್ನು ಸ್ವಲ್ಪ ಸಪೋರ್ಟ್, ಪಬ್ಲಿಕ್ ಸಪೋರ್ಟ್ ಎಲ್ಲ ಮಾಡಿಬಿಟ್ರೆ ಅಷ್ಟೇ, that's it, ಮತ್ತೇನಿಲ್ಲ. ಆ್ಯಂಡ್ ಸಂತೋಣ ಅವ್ರ ಜೊತೆ ಮುಂಚೆಯಿಂದನೂ ಟ್ರಾವೆಲ್ ಮಾಡ್ತಾನೆ ಇದ್ದೀನಿ. ಆಲ್ಮೋಸ್ಟ್ ಆಲ್ ಇದು ಸಾಂಗ್ ನಾವು ಮಾಡಿರೋದು ಏನಂದರೆ ಅವ್ರದ್ದು ರಿಯಲ್ ಇನ್ಸಿಡೆಂಟ್ನ ಒಂದು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ಸ್ವಲ್ಪ ಅದನ್ನ ಮಾಡಿಫೈ ಎಲ್ಲ ಮಾಡಿಕೊಂಡು ಹಾಗೆ ಅದನ್ನ ನಾನು ಸ್ವಲ್ಪ ತೆರೆ ಮೇಲೆ ತೋರಿಸ್ಬೇಕು ಅಂತ ಇದೊಂದು ಆಲ್ಬಮ್ ಸಾಂಗ್ ಮಾಡಿದ್ದು. ಸೊ ಎಲ್ಲ ಅವ್ರಿಗೆ ರಿಲೇಟೆಡೇ ಇದು, ಅವ್ರ ಪರ್ಸ್ನಲ್ ರಿಲೇಟೆಡೇ. ಹಂಗೆ ಹಿಂಗೆ ಸ್ವಲ್ಪ ಅದನ್ನ ಮಾಡಿಫೈ ಮಾಡ್ಕೊಂಡು ಮಾಡಿದ್ದೀವಿ. ಸೊ ಚೆನ್ನಾಗಿ ಬಂದಿದೆ. ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ. ಸ್ವಲ್ಪ ಪಬ್ಲಿಕ್ ರೆಸ್ಪಾನ್ಸ್ ಬೇಕಾಗಿರೋದು ನಮಗೀಗ ಮೇನ್ ಅದೇ. ಸೊ ಅದನ್ನು ಸಿಕ್ಕರೆ ಸಾಕು ಅಷ್ಟೇ.
ಸರ್, ಅದೇ ಸಾಂಗ್ನ ಧ್ರುವ ಅಣ್ಣನ ಕೈಲೇ ರಿಲೀಸ್ ಮಾಡಿಸಿದ್ರ. ಸೊ ಅವರು ನೋಡಿದ ತಕ್ಷಣ ಏನು ಹೇಳಿದ್ರು, ಹೇಗೆ welcome ಮಾಡ್ಕೊಂಡು?
ಅವ್ರು ನೋಡಿ ತಕ್ಷಣ ಬ್ರೋ ಸೂಪರ್ ಬ್ರೋ, ಚೆನ್ನಾಗಿದೆ, ತುಂಬ ಗೊತ್ತಾಗ್ತದೆ ಅಲ್ಲಿ ನಿಮ್ಮದು ಏನು ವರ್ಕ್ ಮಾಡಿದ್ದೀರಾ, ಟೆಕ್ನಿಷಿಯನ್ ಇಲ್ಲಿ ಏನು ಕೆಲಸ ಇದೆ ಇಲ್ಲಿ ತುಂಬ ಗೊತ್ತಾಗಿದೆ, ತುಂಬ ಚೆನ್ನಾಗಿದೆ, ಇದೇ ಥರ ಮಾಡಿ ಒಳ್ಳೆ ಪ್ರತಿಭೆಗಳು ಆಚೆ ಬರಬೇಕು, ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ವಿಶಸ್ ಮಾಡಿ ಅವ್ರು ಬರ್ಬೇಕಂತನೂ ಹೇಳಿದರು. ಮತ್ತು ಅವ್ರು ಆಲ್ಮೋಸ್ಟ್ ಬ್ಯುಸಿ ಇದ್ದಾರೆ, ಅವತ್ತು ತುಂಬ ಬ್ಯುಸಿ ಇದ್ದರು. ಸೊ ಆಮೇಲೆ ಕೊನೆಗೆ ಇಲ್ಲಿ ಆಗಲಿಲ್ಲ.
ಏನೋ ಒಂದು ಅವ್ರು ಬಂದಿರೋ ಚೆನ್ನಾಗಿರೋದು, ಬಟ್ ಏನು ಮಾಡೋಕ್ಕಲ್ಲ, ಟೈಮ್ ಇದೆಯಲ್ಲ, ಇನ್ನು ಮುಂದಕ್ಕೆ ಸಿನಿಮಾ ಮಾಡಬೇಕು, ಅವಾಗ ಸಿಕ್ಕೇ ಸಿಗ್ತಾರೆ.
ಅವ್ರ ಫ್ಯಾನ್ಸ್ ಕಡೆಯಿಂದ ಏನಾದರೂ
ಅವ್ರ ಫ್ಯಾನ್ಸ್ಗಳಿಂದ ತುಂಬ ಜನ ಮೆಸೇಜ್. ಮತ್ತು ನಾವೊಂದು ಒಂದು ಹನುಮಾನ್ ನೋಡಿದ್ರಿ, ಅದು ಅವ್ರು ಕೊಡ್ಬೇಕು ಹನುಮಾನು, ಅದು ಅವರೇ ಹ್ಯಾಂಡ್ ವರ್ಕ್ ಮಾಡಿದಿವ್ರೆ. ಇವರು ವಿ ಎಫ್ ಎಕ್ಸು ಮಾಡ್ತಾರೆ, V F X, post designing, hand work ಮತ್ತು ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ನೋಡ್ಬಿಟ್ಟು ಖುಷಿ ಆಗ್ಬಿಟ್ರು ಅವರು. ಶೂ ಹಂಗೆ ಸಡನ್ ಇಲ್ಲಿ ದೇವ್ರ ದೇವ್ರ ಅಂದ್ಬಿಟ್ಟು ನೋಡ್ಬಿಟ್ಟು ಶೂ ಬಿಚ್ಬಿಟ್ಟು ತಗೊಂಡು ಅವ್ರು ಇಲ್ಲಿ ಅವ್ರ ಮನೆ ಮುಂದೆ ಒಳಗಡೆ ಹೊರಗಡೆನೆ ಇಲ್ಲೇ ಇಡ್ತೀನಿ ಅಂದ್ಬಿಟ್ಟು ಅಲ್ಲೇ ಇಟ್ಕೊಂಡ್ರು.
ಸರ್, ನೀವು ನಿಮ್ಮ ಇದರಲ್ಲಿ ಏನು ವರ್ಕ್ ಮಾಡಿದ್ದೀರಾ ಅಂತ?
ಸರ್, ಇದರಲ್ಲಿ ನಾನು ಅಣ್ಣಗ ಅಸಿಸ್ಟೆಂಟ್ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ವರ್ಕ್ ಮಾಡಿದ್ದೀನಿ. ಇದೊಂದು ಸಾಂಗ್ ಅಂತಲ್ಲ, ಅವರು ಮಾಡೋ ಪ್ರತಿ ಯಾವುದೇ ಶೋಸ್ ಇರಲಿ ಏನೇ ಇರಲಿ ಎಲ್ಲದರಲ್ಲೂ ಅಣ್ಣಗೆ ನಾನು ಅಸಿಸ್ಟೆಂಟಾಗಿ ಕಂಪಲ್ಸರಿ ಮಾಡ್ತಾ ಇರ್ತೀನಿ. ಸುಮಾರು ಅಣ್ಣಗೆ ನನಗೆ ಜರ್ನಿ ಬಂದು ಒಂದು ಒಂಬತ್ತು ವರ್ಷದಿಂದ, ಒಂಬತ್ತು ವರ್ಷದಿಂದ ಅವ್ರ ಜೊತೆನೇ ಇದ್ದೀನಿ. ಅವ್ರ ಜೊತೆನೇ ಈಗ ಸ್ಟ ಎಲ್ಲರೂ ಸಾಂಗ್ ಅರ್ಥ ಕೇಳ್ತಿದ್ದಾರೆ. ಆ್ಯಕ್ಚುಲಿ ಆ ಸಾಂಗ್ ಅರ್ಥ ಬಂದು ಅವರು ರಿಯಲ್ ಲೈಫಲ್ಲೇ ನಡೆದಿದೆ, ಅದು ಸ್ಟಾರ್ಟಿಂಗೇ ಗೊತ್ತಾಗುತ್ತೆ. ಅದಾದಮೇಲೆ ನೆಕ್ಸ್ಟು ಹೆಂಗಿದ್ರು ಹೆಂಗಿದ್ದೋನು ಹೆಂಗೆ ಬಂದಿದ್ದಾನೆ ಮೇಲೆಗಡೆ ಅನ್ನೋದು ನೆಕ್ಸ್ಟು ಈ ಸಾಂಗ್ ಮೂಲಕ ಗೊತ್ತಾಗುತ್ತೆ.
ಸರ್, ಇನ್ನು ಸಿಗ್ನೇಚರ್ ಸ್ಟೆಪ್ ಇದೆ ಇದರಲ್ಲಿ ಒಂದು Magne ಅನ್ನೋದು, ಸೊ ಅದು ಯಾರು ಮಾಡಿದ್ರು ಸರ್?
ಸರ್, ಅದು ಬಂದು ನಮ್ಮ ಟೀಮ್ ವರ್ಕ್ ಸರ್ ಎಲ್ಲ. ಇವಾಗ ನಾನು ಕೊರಿಯೋಗ್ರಾಫರ್ ನಿಂತ್ಕೊಂಡಾಗ ಒಂದು ನಾ ಇವನು ಇವ್ನು ಇರ್ತಾರೆ ಮತ್ತು ಅವ್ರು ಇರ್ತಾರೆ ಇಬ್ಬರು, ರೋಹಿತ್ ಮತ್ತು ವಿಜಯ್ ಇರ್ತಾರೆ ಇಬ್ಬರು. ಅವರಿಬ್ರು ನಾ ಹಿಂದೆ ನಿಂತ್ಕೊಂಡು ನಾವೆಲ್ಲ ಮಾತಾಡ್ಕೊಂಡು ಓಕೆ ಆ ಮಗನೇ ಸೈ ಸೈ ಸೈಕ್ ಆಗಿ ಅಂತ ಇದೆಯಲ್ಲ ಅದ್ರ ಸೇರ್ಕೊಂಡು ಜೊತೆಲಿ ರೋಹಿತ್ ಮತ್ತು ವಿಜು ಇಬ್ಬರು ಸೇರ್ಕೊಂಡೆ ಮಾತು ಮಾಡಿದ್ದು.
ಸರ್, ಕೊನೆಯದಾಗಿ ಆಡಿಯನ್ಸಿಗೆ ಇವತ್ತು ರಿಲೀಸ್ ಆಗಿದೆ, ಸೊ ಈಗ ಆಲ್ರೆಡಿ ನೋಡಿರ್ತಾರೆ ಕೆಲವರು, ಕೆಲವರು ನೋಡದೇ ಇದ್ದವರಿಗೆಲ್ಲ ಏನು ಕೇಳ್ಕೊತಾರೆ?
ನೋಡ್ದಿಲ್ದವ್ರಿಗೆಲ್ಲ ಏನು ನಾನೇನು ಕೇಳ್ಕೊಳ್ಳೋದ್ರೆ ನೋಡಿ ಅಷ್ಟೇ ಹೇಳ್ಬೋದು. <laughs> ಇನ್ನೊಂದು ಏನಂದರೆ ಇವಾಗ ನಡೀತಿರೋ ಘಟ್ ಘಟನೆ ಅದು ತುಂಬ ಜನ ದುಡ್ಡಿಂದನೇ ಆಲ್ಮೋಸ್ಟು ಒಳ್ಳೇದು ಕೆಟ್ಟದಾಗ್ಬಿಡುತ್ತೆ, ಕೆಟ್ಟದ್ದು ಒಳ್ಳೇದಾಗ್ಬಿಡುತ್ತೆ. ಬಟ್ ನನ್ನ ಜೀವನದಲ್ಲಿ ಒಳ್ಳೇದು ಕೆಟ್ಟದಾಗ್ಬಿಟ್ಟಿದೆ, ಅಂದರೆ ಕೆಟ್ಟದ್ದು ಒಳ್ಳೇದಾಗಿರಲಿಲ್ಲ. ನನ್ನ ನನ್ನ ಲೈಫಲ್ಲಿ ಅಂದರೆ ಕೆಟ್ಟದಾಗಿರೋದು ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಜೀವನ ನಾವೇನೇ ತಪ್ಪು ಮಾಡಿದ್ರು ತಿದ್ಕೊಂಡು ಹೋಗೋದು ನೋಡಿದ್ದೀನಿ. ಬಟ್ ಇಲ್ಲಿ ಒಳ್ಳೇದಿದ್ದಂತ ಅದನ್ನು ತಪ್ಪು ಮಾಡಿ ತಪ್ಪು ಮಾಡೋ ಥರ ತುಂಬ ನನ್ನ ಜೀವನದಲ್ಲಿ ಆಗೋಯ್ತು. ಸೊ ನಾನು ನಮ್ಮ ಅಪ್ಪ ಅಮ್ಮನೂ ತುಂಬ ನೊಂದ್ಕೊಂಡ್ರು, ಆ ಥರನೂ ಆಗಿದೆ. ಮತ್ತು ಲೈಫಲ್ಲಿ ತುಂಬ ಇದೆ ಇವಾಗ ಅಲ್ಲಿ ಅದೇನು ನನಗೆ ಸೆಂಟಿಮೆಂಟ್ ಬೇಕಾಗಿಲ್ಲ, ವರ್ಕಲ್ಲಿ ಮಾಡಿ ತೋರಿಸ್ಬೇಕಂತ ವರ್ಕಲ್ಲಿ ರೆಡಿ ಆಗಿದ್ದೀವಿ ಎಲ್ಲರೂ.
ಸರ್, ಇಡೀ Magne ಟೀಮ್ಗೆ ಆಲ್ the best, ಒಳ್ಳೇದಾಗಲಿ. ಖಂಡಿತ ನಿಮ್ಮ ಆಲ್ಬಮ್ ಯಶಸ್ಸಾಗಲಿ, ನೆಕ್ಸ್ಟ್ ಪ್ರಾಜೆಕ್ಟ್ಗಳು ಮಾಡ್ತಾ ಹೋಗಿ sir.
Okay, thank you so much sir. Thank you so much. ನಿಮ್ಮ ಸಪೋರ್ಟ್ ಇರಬೇಕು ನಮಗೆ.
All the best, thanks.